ಚಳಿ ಚಳಿ, ಯಪ್ಪಲೋ ಅಮಲೋ, ಬಂಗಾರಿ ಬಂಗಾರಿ ಎಲ್ಲಿದ್ದೀನಿ? ಅಮ್ಮ ಆಯ್ತಲ್ಲ ಕಣಪ್ಪ, ಆಯ್ತಲ್ಲ. ಸುಸ್ತು ಸಂಕಟ ಚಳಿ. ಅಯ್ಯೋ ಬಂಗಾರಿ, ಒಂದು ಲೋಟ ಬಿಸಿನೀರು ತಗೋಬಾಣೆ. ಅಯ್ಯಪ್ಪಲೋ, ಏನಿ ಪಾಟಿ ಚಳಿ ಯಪ್ಪ. ಒಂದೇ ಸಮ ಕೆಲಸ ಮಾಡಿ ಮಾಡಿ ಜ್ವರ ಬಂದ್ಬಿಟ್ಟವೆ. ಆಸ್ಪತ್ರೆಗಾರು ಹೋಗ್ಬೇಕು. ಏನು ಮಾಡೋದಪ್ಪ? ಅಯ್ಯೋ ದೇವ್ರೇ, ಭಗವಂತನೇ ಕಾಪಾಡಪ್ಪ ಕಾಪಾಡಪ್ಪ. ಮೂರು ದಿನ ಕೆಲಸ ಮಾಡಿದ್ಕೆ ಹಿಡ್ದಂಗೆ ಪಾಟಿ ಕೆಲಸ ಮಾಡಿಬಿಟ್ಟೆ. ಆಯ್ತಲ್ಲ. ಅಯ್ಯೋ ದೇವ್ರೇ, ಏನಪ್ಪ ಮಾಡೋದು? ಅಯ್ಯಪ್ಪ ಅಮ್ಮ ಬಂಗಾರಿ, ಅಣೇ ಬಂಗಾರಿ. ಅಯ್ಯೋ ಆಳ್ಗರಿ ಏನಿ ಎಲ್ಲೋಯ್ತಪ್ಪ? ಅಯ್ಯೋ ಎದಳಕ್ಕೋಯ್ತಲ್ಲ. ಸಳಿ ಸಳಿ ಇನ್ನೊಂದು ಬೇಡ್ಸಿಟ್ಟೋಸ್ನೆ. ರೀ ರೀ ಇವನೇ ತಗೋದೆ ಅಂತೈತಿ ಮಾಡ. ಅಯ್ಯಪ್ಪ ಸಳಿ ಸಳಿ, ಆಸ್ಪತ್ರೆಗಾರು ಹೋಗಲ್ಲ ಅಂದ್ರೆ ಎತ್ತಗೋದ್ನಪ್ಪ ಇವನು. ಅಯ್ಯೋ ಬಂಗಾರಿ, ಓ ಆಳ್ಗರಿ ಅಣಿ ಎಲ್ಲಿದ್ದಿ ಬಾಣೆ? ಹಾ ಬಂದೆ ಬಂದೆ. ಏನಮ್ಮ? ಬಂಗಾರಿ ಆಯ್ತಿಲ್ಲ ಕನ್ನೆ, ಒಂದು ಲೋಟ ಬಿಸಿನೀರು ಕಾಯಿಸ್ಕೊಡು. ಯಾಕನಮ್ಮ ಜ್ವರವಾ? ಹ್ಞೂ ಜ್ವರ ಉಸಿಯಲ್ಲ, ಜ್ವರ ಚಳಿ. ಮೂರು ದಿನ ಹಿಡ್ದಂಗೆ ಕೆಲಸ ಮಾಡ್ಬಿಟ್ನಲ್ಲ ಪಾಟಿಯ, ಮೈಕೈ ಎಲ್ಲ ನೋವು. ಯಪ್ಪ ಆಯ್ತಲ್ಲ ಬಂಗಾರಿ, ಎಲ್ಲದ ನಿಮ್ಮಪ್ಪ ಆಸ್ಪತ್ರೆಗಾರ ಕರ್ಕೋಗ್ದಾನೆಯ? ಅಯ್ಯೋ ನಡ್ಕಂಗಾಯ್ತದೆ. ಹೋಗವ, ಇನ್ನೊಂದು ರಗ್ ತಂದು ಒದ್ಸು. ಆಯ್ತಲ್ಲ ಆಯ್ತಲ್ಲ, ಇನ್ನು ಎರಡು ರಗ್ಗವೆಲ್ಲ ಎರಡು ತಂದು ಒಸ್ಬಿಡವ. ಸಳಿ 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 ಆಯ್ತಲ್ಲ. ಓ ಉಂಕನಮ್ಮ, ಒಸಿ ಸುಡ್ತಲ್ಲ ಜ್ವರ, ಈ ಪಾಟಿ ಜ್ವರ ಬಂದವೆಲ್ಲ. ಉಂಕನವ, ನಾನು ತೆಲುಗಲ್ಲಿ ಹೇಳ್ತದನ ಜ್ವರ. ಈ ಎಲ್ಲದ ನಿಮ್ಮಪ್ಪ? ಮನ್ಗದೆ ಇನ್ನುವೆ. ಒಂದಿತಿ ಮಾಡ, ಇನ್ನು ಮನ್ಗಿದಾನ? ಕೆಲ್ಸಕ್ಕೆ ಹೋಯ್ಕಿವಾ? ಟೈಮ್ ಎಷ್ಟು? ಟೈಮು ಏಳು ಮುಕ್ಕಾಲು. ಅಯ್ಯೋ ಇನ್ನೂ ಹಂಗೆ ಮನ್ಗಿದಾನ ಅವನು. ಅವಯ್ಯ ಬಂದ್ರೆ ಬೈತಾನೆ, ಕೆಲ್ಸಕ್ಕೆ ಎದ್ದು ಹೋಗ್ದಾನೆಯ. ಯಾಕೆ ಮನ್ಗಿದಾನೆ ಹೇಳ್ಸೋಗು. ನಾನು ಒಂಚೂರು ಕಾಫಿ ಮಾಡಿ ಕೊಡವ. ಅಮ್ಮ ಒಲೆಲಿ ಆರಾಮ ಮಾಡಾರು. ಹಂಗನ್ ಬೇಡ ಮಾಡಿ ಕೊಡವ, ಸ್ವಲ್ಪ ಚಳಿ ಆಯ್ತಲ್ಲ. ಅವ್ನು ಹೇಳ್ಸು, ಕೆಲ್ಸಕ್ಕೆ ಹೋಗ್ದವ್ರು ಸಿಕ್ಕಿಲ್ಲ. ಗೌಡ ಮನೆ ತಗೋಗಿ ಕೇಳ್ಕೊ ಬರ ಕೇಳು. ಇವತ್ತು ಬರೋಕಾಯ್ಕಿಲ್ಲ, ನನ್ನ ಹೆಂಡ್ತಿ ಆಸ್ಪತ್ರೆ ಕರ್ಕೊಂಡು ಹೋಗ್ಬೇಕು ಅಂತ ಹೇಳಕ್ ಕೇಳವ ಅವನಿಗೆ. ಮಗ ಬಂಗಾರಿ, ನೀನು ಇವತ್ತು ಇಸ್ಕೊಳ್ ಹೋಗ್ಬೇಡ. ಯಾಕಮ್ಮ? ಅಯ್ಯೋ ಹಿಂಗೆ ಕೇಳ್ತಿದಿ? ಆಯ್ತಲ್ಲ ಕಣವ, ನನಗೆ ಅಡುಗೆ ಗಿಡಿಗೆ ಮಾಡ್ಕೊಡು, ಒಂಚೂರು ಗಂಜಿ ಗಂಜಿನಾರು ಕಾಯಿಸ್ಕೊಡ್ಬೇಕು ತಾನೆ. ಸ್ಕೂಲ್ಗೆ ಹೋದ್ರೆ ಅಯ್ಯಪ್ಪ ನಾನು ಹೆಂಗವ ನಡ್ಗನೆ ಕೂತ್ಕೊಂಡು ಅಡುಗೆ ಮಾಡ್ಕೊಂಡು ಉಣ್ಣಕ್ಕಾಗದ? ಅಮ್ಮ ಸ್ಕೂಲ್ಗೆ ಏ ಹೋಗವ, ಇವತ್ತೊಂದಿನ ಏನೂ ಆಯ್ಕಿಲ್ಲ, ಹಾಂ ನಾಳೆಯಿಂದ ಹೋಗುವಂತೆ. ಹೋಗು ಒಂಚೂರು ಏನಾರೇ ಒಟ್ಟಿಗೆ ಮಾಡೋಗು. ಫಸ್ಟ್ ಕಾಪಿ ಕಾಯಿಸ್ಕೊಟ್ಬಿಡು. ಅಯ್ಯೋ ಕಾಪಿ ಪುಡಿ ಇಲ್ವೇನೋ? ಅಯ್ಯೋ ಒಂದು ಲೋಟ ಬಿಸಿನೀರು ತಂದು ಕೊಡವ. ಮೊದಲು ಬಿಜ್ಜಿವ ಬೆಚ್ಚಗೆ ಮಾಡ್ಕೋಬೇಕು. ಆಯ್ತಲ್ಲ. ಚಳಿ ಸಳಿ ಚಳಿ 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 ಹೋಗೋಗು, ಬಿಸಿನೀರು ತರಗ ನಿನ್ನ ಅಮ್ಮಯ್ಯೋ. ಅಮ್ಮ ಅಡುಗೆ ಮಾಡ್ಬಿಟ್ಟು ಮಡ್ಬಿಟ್ಟು ಹೋಯ್ತೀನಿ, ಸ್ಕೂಲ್ಗೆ ಹೋಗ್ಬೇಡವಾ? ಅಯ್ಯೋ ಇದು ಯಾಕೆ ಅಂಗಡಿ ಹಾಗೆಲ್ಲ ಹೋಗು ಹೋಗು ಅಂದ್ರೆ ಹೋಯ್ತಿದ್ದಿಲ್ಲ. ಇವತ್ತೇನು ಬೇಡ ಅಂದ್ರೆ ಹಿಂಗೆ ಆಡ್ತಿದ್ದಿ. ನನಗೆ ಹೇಳೋಕೆ ಆಯ್ಕಿಲ್ಲ ನಿಂದ ಅಮ್ಮ ಯಾವತ್ತೊಂದಿನ ಏನಾಯ್ಕಿಲ್ಲ. ಹೋಗೋಗು, ಬಿಸಿನೀರು ಕಾಯ್ಸ್ಕೊಬರೋಗು. ಹ್ಞೂ ಸರಿ. ಇದ್ಯಾಕಪ್ಪ ಈ ಪಾಟಿ ಸಳಿ ಆಗೋಯ್ತು? ಓ ದೇವ್ರೇ, ಚಳಿ. ಯಪ್ಪ ಯಪ್ಪ ಚಳಿ ಮೂರು ದಿನ ಕೆಲಸ ಮಾಡಿದ್ಕೆ ಅಷ್ಟೊತ್ತಿಗೆ ಎಂಟು ಗಂಟೆಗೆ ಕೊರೆ ಬೀಳ್ತಿತ್ತು. ಸಂಜೆ ಗಂಟೆ ಕೆಲಸ ಮಾಡಿ ಮಾಡಿ ಉಫ್ ಮೂರು ದಿನ ಹಿಡ್ದಂಗೆ ಮಾಡ್ಬಿಟ್ಟಿನಲ್ಲ. ಉಫ್ ಅದಕ್ಕೆ ಸಳಿ ಚಳಿ ಆಯ್ತಲ್ಲ. ಆಸ್ಪತ್ರೆಗಾರು ಹೋಗ್ಬೇಕು. ಇವನಿನ್ನ ಎದಿರ ಯಾಕೆ? ರೀ ರೀ ಇದ್ಯಾಕ್ಲೇ ಹಿಂಗೆ ನಡುಗ್ತೇದಿ? ರೀ ಚಳಿ ಕಣ್ರಿ ಚಳಿ, ಹುಸಿ ಜ್ವರ ಅಲ್ಲ, ಏನೋ ಹುಸಿ ಚಳಿ ಇರ್ತಲ್ಲ, ಜ್ವರ ಕಣ್ರಿ ಜ್ವರ. ಓ ಹಂಗಾರೆ ಕೆಲ್ಸಕ್ಕೆ ಬರೀಕಿವ ನೀನು ಇವತ್ತು? ಅಯ್ಯೋ ನೀನು ಎಣ ತೊಳೆಯ, ನಿನ್ನ ಕಣ್ಣಿಂಗ್ ಹೋಗಿದವ. ಈ ಪಾಟಿ ಚಳಿ ಜ್ವರ ಬಂದು ನಡುತ್ತಾನಿ, ಕೆಲ್ಸಕ್ಕೆ ಬರೀಕಿಲ್ವ ಅಂತ ಕೇಳ್ತೀಯಲ್ಲ, ನಿನ್ನ ಕಣ್ಣಿಂಗ್ ಹೋಗಿದವ, ಮಕ್ಕದ ಮೇಲೆ ಕಣ್ಣಿಲ್ವಾ? ಅಯ್ಯೋ ನನ್ನ ಆಸ್ಪತ್ರೆ ಕರ್ಕೋಗೋ, ನಿನ್ ತಿಥಿ ಮಾಡವು. ಮೂರು ದಿನ ಕೆಲಸ ಮಾಡಿದ್ಕೆಯಾ ಚಳಿ ಜ್ವರ ಬಂದೋಯ್ತಾ ನಿನಗೆ? ತಕ್ ತಕೊ ನಾಟಕ ತೆಗ್ದಿದ್ಯೇನೋ. ಅಯ್ಯೋ ಇವನ್ ತಿಥಿ ಮಾಡೋ ನಾಟಕ ಅಂತಾನಲ್ಲಪ್ಪ, ಮುಟ್ ನೋಡು ಎಷ್ಟು ಬೆಂಕಿ ಸುಡಂಗ್ ಸುಡ್ತಿದಾವ ಜ್ವರ ಅಂತ. ನಾನು ಬಂದು ಕೆಲಸ ಮಾಡ್ಬೇಕಾ? ಅಯ್ಯೋ ದೇವ್ರೇ, ಎಂತ ಗಂಡನ್ ಕೊಟ್ಟಿದ್ಯಪ್ಪ. ಅಯ್ಯೋ ಮೊದಲೋಗಿ ಗೌಡ್ರ ಮನೆ ತಗೆ ನನ್ನ ಹೆಂಡತಿ ಆಸ್ಪತ್ರೆ ಕರ್ಕೋಬೇಕು ಅಂತ ದುಡ್ಡು ಇಸ್ಕೊಂಡು ಇವತ್ತು ಕೆಲ್ಸಕ್ಕೆ ಬರೋಕ್ಕಾಯ್ಕಿಲ್ಲ ಇಬ್ರು ಅಂದ್ಬಿಟ್ಟು ಹೇಳ್ಬಿಟ್ಟು ಬರೋಗು ಆಸ್ಪತ್ರೆ ಕರ್ಕೋಗೋ ನನ್ನ. ಆಯ್ತಲ್ಲ ತಳಸಳಿ ಯಾಕೆ ದಳಕಾಯ್ತಲ್ಲ. ಈ ಪಾಟಿ ರಗ್ಗೋಸ್ಕೊಂಡು ಇಷ್ಟೊಂದೆಲ್ಲ ಬೆಚ್ಚಗಿದ್ರುವೆ ಏನು ಸಳಿ ಸಳಿ ಹಿಡಿತಾ ಕೂತದೆ, ಕಣ್ ಕಾಣಿಕೆವ ನಿನಗೆ. ಹೋಗ ಮರಿಯ ನಿಂದ ಅಮ್ಮಯ್ಯ, ಸಳಿಗೆ ಸತ್ಕಿತ್ತು ಹೋದನು. ಅಯ್ಯೋ ಕಾಣೆ ಕಣವ, ಅವ ಹಿಂಗೆ ಹೋಗಿ ಏನಂತ ಹೇಳಾನೆ, ಬಾಯಿಗೆ ಬಂದಂಗೆ ಬೈತಾನೆ. ಮೊದಲೇ ನೀ ಸರಿಯಾಗಿ ಕೆಲಸ ಮಾಡಕ್ಕಿಲ್ಲ, ಕೆಲ್ಸಕ್ಕೆ ಬರೀಕಿಲ್ಲ ಅಂತಾನೆ. ಈಗ ಜ್ವರ ಬರಕಾಯ್ಕಿಲ್ಲ ಇಬ್ರು ಅಂದ್ರೆ. ಅಯ್ಯೋ ಹಂಗಂದ್ರೆ ನೀನೇ ಹೋಗು, ನಾನೊಬ್ಬ ಬರ್ತೀನಿ, ಅವಳು ಬರಕಾಯ್ಕಿಲ್ಲ ಅನ್ನು. ಹ್ಞೂ ಒಬ್ಬನೇ ಹೊಂಟೋಯ್ತೀನಿ, ನನಗೂ ಸಾಕಾಗಿಲ್ವಾ, ನನಗೂ ಅಷ್ಟೇ ಸಳಿ ಸಳಿ ಆಯ್ಕಿಲ್ಲ, ನನಗೂ ಜ್ವರ ಬಂದಂಗೆ ಆಯ್ತದೆ. ಇವತ್ತು ಹೋಗಿ ಹೇಳ್ಬಿಟ್ಟು ದುಡ್ಡು ಇಸ್ಕೊಬರ್ತೀನಿ ಬಿಡು, ಇಬ್ರು ಹೋಗಿ ಆಸ್ಪತ್ರೆಗೆ ಚೂಜಿ ಹಾಕ್ಸ್ಕೊ ಬರದ. ಹ್ಞೂ ಅಷ್ಟು ಮಾಡಪ್ಪ, ಅಷ್ಟು ಮಾಡು, ಹೋಗು ಜಲ್ದಿ. ಸರಿ ಸರಿ. ಬಂಗಾರಿ, ಏಯ್ ಏನು ಮಾಡ್ತಿದ್ದಾಳೆ ಆಳ್ಗರಿ ಹೆಣ್ಣು? ಬಿಸಿನೀರು ಕಾಯ್ಸಕ್ಕೆ ಇಷ್ಟೊತ್ತು ಬೇಕಾ? ಅಯ್ಯೋ ದೇವ್ರೇ, ಯಾಕಪ್ಪ ಈ ಪಟ್ಟಿ ಸಳಿ, ಅಯ್ಯೋ ನಡಿಗೆ ನಡಿಗೆ ಸತ್ತೋಯ್ತೀನಿ ಕಂದ್ಬಿಡು ನಾನು. ತಗೋಬವ ನಿಂದ ಅಮ್ಮಯ್ಯ ಬಿಸಿನೀರಾ. ಐತ ಅಂತ ಅಡಿ, ಇಲ್ಲಿ ಒಲೆನೇ ಕತ್ತಲ್ಲ, ಕಾಜ್ಗ ಎಲ್ಲ ಎಲ್ಲ ಹಾಕ್ಬಿಟ್ಟು ಕಸ್ತಾ ಇದೆ ಅಮ್ಮಯ್ಯ. ಸೋಗವೇ ಸೋಗು ಆಚಲಿ ತಂದಸ್ಸು ಮರಗಿತಿ. ಆಯ್ತಾಯ್ತು ಇರು ತಾನಿ. ಅಯ್ಯೋ ನಮ್ಮಮ್ಮ ಸ್ಕೂಲ್ಗೆ ಹೋಗ್ಬೇಡ ಅಂತದಲ್ಲ, ಏನು ಮಾಡೋದು? ಸ್ಕೂಲ್ಗೆ ಹೋಗ್ಲಿಲ್ಲ ಅಂದ್ರೆ ಬೇಜಾರಾಯ್ತದೆ, ಏನು ಮಾಡೋದು? ಇವತ್ತು ಮನೇಲೇ ಇರ್ಬೇಕಾ? ಭವ್ಯ ಒಬ್ಳೆ ಹೋಯ್ತಾಳೆ ಸ್ಕೂಲ್ಗೆ. ಅವಳು ಲವ್ ಮಾಡ್ತಾರೆ ಹುಡುಗ ಎಷ್ಟು ಚೆನ್ನಾಗವನಲ್ವಾ, ಎಲ್ಲೆಲ್ಲೋ ಸುತ್ತಕ್ಕೆ ಹೋಯ್ತಾಳೆ. ಅವ್ರ ಅಪ್ಪ ಅಮ್ಮ ಅವಳಿಗೆ ಫೋನ್ ತಗೊಟ್ಟವ್ರೆ, ನಮ್ಮ ಅಪ್ಪ ಅಮ್ಮನೂ ಅವ್ರೆ. ಪಾನಿಪುರಿ ತಿನ್ನಕ್ಕೆ ಐವತ್ತು ರೂಪಾಯಿ ಕೇಳಿದ್ರೆ ಕೊಡಕ್ಕಿಲ್ಲ, ಇನ್ನು ಫೋನ್ ತಗೊಟ್ಟಂಗಾಯ್ತಾ? ಅವಳ್ತ ಫೋನ್ ಅದೇ, ಅಲ್ಲೇ ಹೋಗಿ ನೋಡೋದ ಅಂದ್ರೆ ಇರಲಿ, ಇವತ್ತೊಂದಿನ ಸ್ಕೂಲಿಂದ ಬಂದ್ಮೇಲೆ ಹೋಗಿ ನೋಡಿದ್ರೆ ಆಯ್ತು. ಆಯ್ತಮ್ಮಿ ಬಂಗಾರಿ, ತಂದೆ ತಂದೆ ತಗಮ್ಮ ಕಾ ನೀರ ಎದ್ ಕುಡಿ. ಅಯ್ಯೋ ಭಗವಂತ, ಒಂದು ಲೋಟ ನೀರು ತರಕ್ಕೆ ಈ ಪಾಟಿ ಇವತ್ತು ಮಾಡ್ದಲ್ಲ, ಅಡುಗೆ ಹೆಂಗೋ ಮಾಡ್ಕೊಟ್ಟಿ ನನಗೆ. ಅಯ್ಯೋ ಅದೇನು ಒಲೆಯಲ್ಲಿ ಮಾಡೋಕ್ಕದ, ಗ್ಯಾಸ್ ತಂದು ಮಡ್ಗು ಅಂದ್ರೆ ಮಾಡ್ದಕ್ಕಾಯ್ಕಿಲ್ಲ ನಿನಗೆ ಸರಿ ಯಾವ ಒಲೆ ಒಲೆ ಹಚ್ಚಕ್ಕೆ ಹಾಕಿಲ್ಲ. ಆಯ್ತು ಆಯ್ತು ಇವತ್ತೊಂದಿನ. ಅಯ್ಯೋ ಹೆಂಗೋ ಮೈ ಕಸಿದಿ, ಅಕ್ಕಿ ಹಾಕ್ಬಿಡು, ಒಂಚೂರು ಬೇಳೆ ಸಾರು ಮಾಡ್ಕೊಡು ನನಗೆ. ನಿನ್ಗೂ ನಿಮ್ಮ ಅಪ್ಪಂಗುವೆ ಏನಾರು ಮಾಡ್ಕೊ. ಏ ನನ್ಗೇನು ಮಾಡಕ್ ಬಂದದು? ಅಯ್ಯೋ ಟೊಮೆಟೊ ಗೊಜ್ಜು ಮಾಡ್ತೀಯಲ್ಲ, ಮಾಡ್ಕೊ ಟೊಮೆಟೊ ಗೊಜ್ಜ. ಆಯ್ತಾಯ್ತು, ಕ್ವಾ ನೀರು ಕುಡಿ, ಎದ್ದೇಳು.
ಎದ್ದೇಳಕ್ಕೆ ಆಗಿಲ್ಲ ಕಣ್ಣೆ. ಇನ್ನೇನು ಮನಿಕ ಕುಡ್ದಿಯಾ ಹೇಳ್ಮೆ ಯಾಕೆ? ಯಪ್ಪ, ಯಾಕೆ ಪಟ್ಟಿ ಚಳಿ ಬತ್ತು? ಕೊಡವ ಈ ಸ್ವೆಟ್ರಿ ಕವೆ ತಾನೇ ಚಳಿ ಚಳಿ ಅಂತೀಯಲ್ಲ. ಅಯ್ಯೋ, ಎಲ್ಲಿದವ ಸ್ವೆಟ್ರು? ಎಲ್ಲಿದದ ಎಲ್ಲಾರ್ದಾಗ ನಿಂತದೆ. ಆ ಸ್ವೆಟ್ರ್ ಕಂಡು ಒಂದೇ ಇಕ್ಕಲ್ದಾರ ಒಂದೇ. ಅಯ್ಯೋ, ನಿನಗೆ ಇನ್ನೊಂದ್ರಾಗ ಗೊಲ್ಸು ಒಂದೇ ತಂದ್ಕೊಟ್ಟ ನೀನು. ಅಯ್ಯೋ, ಹುಷಾರಿಲ್ದಾರ ಅವನ ಹಿಂಗೆ ನೋಡ್ಕೊಳ್ಳೋದು ನೀನು. ಅಯ್ಯ, ನಾನೇನ್ ಮಾಡನೆ? ಅಯ್ಯೋ, ನಿಮ್ಮ ಅಪ್ಪನ ಒಂದು ಮೂರು ಅಂಗಿ ಕೊಡು, ಅವನೇ ಇಕ್ಕತ್ತೀನಿ. ಸಳಿ ಚಳಿ ಆಯ್ತಲ್ಲ ನಂದದೆಲ್ಲ ಸ್ವೆಟ್ರ್ ಅದನ್ನೇ ಇಕ್ಕೋ. ಬೇಡ ಬೇಡಕಂತೆ, ಹೋಗು, ಹೊಟ್ಟೆ ಬೇರೆ ಸಿಗ್ತದೆ, ಹುಕ್ಕಿಯಾಗ ಹೋಗಿ ಜಲ್ದಿ. ಅದೇ ಒಲೆ ಮೇಲೆ ಹಾಕೋಗು, ತಿರ್ಗಾ ಕಸ ಕಾಯ್ಕಿಲ್ಲ ಅಂದಿ. ಹ್ಞೂ ಸರಿ. ಬಂಗಾರಿ, ಯಾಕೆ ಸ್ಕೂಲಿಗೆ ಬರಕಿಲ್ವಾ? ಇಲ್ಲ ಕಣೆ, ಇವತ್ತು ಬರಕಿಲ್ಲ. ವಾ, ಯಾಕೆ? ಅಯ್ಯೋ, ನಮ್ಮ ಅಮ್ಮಂಗೂ ಸರಿಲ್ಲ. ಅಯ್ಯೋ ಇಲ್ಲ ಕಣವ, ಭವ್ಯ ಅವಳು ಬರಕಿಲ್ಲ ಇವತ್ತು. ನನ್ಗೆ ಆಯ್ತಲ್ಲ, ಅಡುಗೆ ಗಿಡಿಗೆ ಬಿಸಿನೀರು ಗಿಸಿನೀರು ಕಾಯಿಸ್ಕೊಳ್ಳಿ, ನಾಳೆಗೆ ಬರ್ತಾಳೆ, ಹೋಗವ ನೀನು. ಓ ಬರಲ್ವಾ? ಸರಿ ಬಿಡು ಆಯ್ತು. ಬತ್ತಿ ಏನೋ ಅಂತ ಬಂದೆ. ನಾಳೆ ನಾಳೆ ಬತ್ತೀಯ ಬರಲ್ವಾ? ಹ್ಞೂ ನಾಳೆ ಬರ್ತೀನಿ. ಸರಿ ಕಣೆ ಆಯ್ತು. ಹ್ಞೂ ನಾನು ಹೋಯ್ತೀನಿ ಬಂದೆ. ಹ್ಞೂ ಆಯ್ತು. ಏನಂಟಿ ಜ್ವರನಾ? ಹ್ಞೂ ಕಣವ, ಚಳಿ ಜ್ವರ. ಆಸ್ಪತ್ರೆಗೆ ಹೋಗಿ. ಹ್ಞೂ ಅವ್ವ, ಹೋಗ್ಬೇಕೀಗ. ಸರಿ ಆಯ್ತು, ಬಾಯ್ ಕಣೆ. ಹ್ಞೂ ಅಮ್ಮ, ನಾಳೆಗೆ ಸ್ಕೂಲ್ಗೆ ಹೋಗ್ತೀನಿ. ಅಯ್ಯೋ ಅವ್ವ, ನಾನು ಚೆನ್ನಾಗಿ ಹುಷಾರಾದ್ರೆ ಹೋಗು. ನಾನು ಹುಷಾರಾಗ ಗಂಟು ಹೋಗ್ಬಿಡ್ತಾನವ. ಆಯ್ತು, ನನಗೇನು ಮಾಡೋಕ್ಕೆ ನಿಂದಮ್ಮಯ್ಯ. ಅಯ್ಯ ಚೆನ್ನಾಗಿ ಓದು ಓದು ಅಂತಿದ್ದಿ, ಸ್ಕೂಲ್ಗೆ ಹೋಗ್ದಾರೆ ಹೆಂಗೆ ಮಾಡೋದು? ಅಯ್ಯೋ ದೇವ್ರೇ, ಎತ್ತವ ನಳ್ತಾ ಇದ್ರೆ ಹಿಂಗೆ ಆಡ್ತಾಳಲ್ಲವ ಅವಳು. ಅಯ್ಯೋ ಕರ್ಮ, ಹೋಗಾಯ್ತು. ಅನ್ನ ಮಾಡೋಗು, ನಾಳೆಗೆ ಹೋಗುವಂತೆ. ಸರಿ. ಓರಿ, ಇಷ್ಟು ಜಲ್ದಿ ಬಂದ? ಏನಂದ್ರು ಗೌಡ್ರು?
ಏನಂದನು ಬಾಯಿಗೆ ಬಂದಂಗೆ ಬೋದ.
ಏಕೆ?
ಯಾಕೆಂದ್ರೆ ಮೂರು ದಿನ ಆಯ್ತು ಕೆಲಸ ಸ್ಟಾರ್ಟ್ ಮಾಡಿ, ಆಲೆ ಇಬ್ರು ಬರೀಕಿಲ್ಲ ಅಂತ ಇದ್ರಲ್ಲ ಅಂತ ಬಾಯಿಗೆ ಬಂದಂಗೆ ಬೈತಿದ.
ಅಯ್ಯೋ ಹಿಂಗೇನಂತೆ, ಹುಷಾರಿಲ್ಲ ಸಾಯ್ತಾ ಇದ್ರು ಬರ್ಬೇಕಂತ. ಸರಿ ಅದನ್ ಬಿಡು ಅವನುವೆ.
ಅಯ್ಯೋ ಬಿಡು ಆಯ್ತು, ಐನೂರು ರೂಪಾಯಿ ಇಸ್ಕೊ ಬಂದೀನಿ. ಆಸ್ಪತ್ರೆಗೆ ಹೋಗೋದಾ?
ಹ್ಞೂ ಹೋಗ್ಬೇಕು. ಅಯ್ಯಪ್ಪ, ಹೋಗ್ದಾನೆ ಹಿಂಗೆ ನಳಕದ್ದ ಹೋಗದ. ಹ್ಞೂ ಅಟ್ಗೆನಾರು ಉಣ್ಕೊಬಿಡ್ತೀನಿ, ಹೋಗು. ಅವೇನು ಪರದಾಡ್ತಾ ಇದ್ದೇನೋ ಒಲೆ ಕಸಕ್ಕೆ, ಒಂಚೂರು ಅಕ್ಕಿ ಹಾಕ್ಬಿಡು. ಇಲ್ಲಾಂದ್ರೆ ಮೊದಲು ಕಾಪಿ ಬೆಡ್ನಾರು ಕೊಡು. ಹೋಗು, ಕಾಪಿ ಪುಡಿ ತಂದ್ಬಿಟ್ಟು ಕಾಪಿ ಮಾಡು ಕೊಡು.
ಅಯ್ಯ ನೀನೊಳೆ ಸಣ್ಣ ಎಕ್ಲಂಗೆ, ನಿನ್ಗೆ ಹುಷಾರಿಲ್ಲ ಅಂದ್ರೆ ತಡೆಕಾಯ್ಕಲ ನಮಗೆ.
ಅಯ್ಯೋ ಹೋಗಪ್ಪ ನಿಂದ ಅಮ್ಮಯ್ಯ.
ಸರಿ, ಹಾಲಿದದಾ?
ಹ್ಞೂ ಇರಬೇಕು ಹಾಲು, ನಿನ್ನೆ ಸಂಜೆಲಿ ತಂದಿರೋದು. ಕಾಫಿ ಪುಡಿ ಮಾತ್ರ ಖಾಲಿ ಆಯ್ತು ರಾತ್ರಿನೇ. ಹಾಂ ಹೋಗ್ತಾರ ಹೋಗು, ಬೆಡ್ತಕ ಬಾ ಬೆಡ್ಡ.
ಆಯ್ತಾಯ್ತು.
ಅಯ್ಯಪ್ಪ ಸರಿ ಸರಿ, ಸಣ್ಣ ಕಾಪಿ ಕಾಯಿಸ್ಕೊಡ ಗಂಟಸಿ ಮನೆ ಕತ್ತೀನಿ. ಆಯ್ತಲ್ಲ ಸರಿ ಸರಿ. ಅಮ್ಮ ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ.